Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ತುಂಬ ಸಿಂಪಲ್ ಆಗಿರ್ತಕ್ಕಂತಹ ಒಂದು ಬೀಡ್ಸ್ ಕುಚ್ಚು ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಬೇಕಾಗುವ ಮೆಟೀರಿಯಲ್ಸ್ ನೋಡೋಣ ಬನ್ನಿ. ಇಲ್ಲಿ ಬಂದ್ಬಿಟ್ಟು saree ಕಲರ್ ಥ್ರೆಡ್ ನಾನು ಎರಡು ತಗೊಂಡಿದ್ದೀನಿ. ಒಂದು ತಗೊಂಡ್ರೂ ಕೂಡ ಸಾಕಾಗುತ್ತೆ ಈ saree ಈ ಕುಚ್ಚಿಗೆ. ಬಟ್ ನಾನು ಎರಡು ತಗೊಂಡಿದ್ದೀನಿ, ಮಿಕ್ಕಿದ್ರೂ ಕೂಡ ಬೇರೆ ಇದಕ್ಕಾಗುತ್ತೆ ಅಂತಂದ್ಬಿಟ್ಟು ಎರಡು ತಗೊಂಡಿದ್ದೀನಿ. ಒಂದೇ ಥ್ರೆಡ್ಡೆ ಕೂಡ ಸಾಕಾಗುತ್ತೆ. ಈ ಕಲರ್ ನಂಬರ್ ಬಂದ್ಬಿಟ್ಟು 18 18. ಇಲ್ಲಿ ಬಂದ್ಬಿಟ್ಟು ಒಂದು ಪ್ಯಾಕೆಟ್ ಬೀಡ್ಸು ಕೂಡ ತಗೊಂಡಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ರೌಂಡ್ ಶೇಪಲ್ಲಿ ಇರ್ತಕ್ಕಂತಹ ಒಂದು ಡಿಸೈನರ್ ಬೀಡ್ಸನ್ನು ತಗೊಂಡಿದ್ದೀನಿ. ಇಲ್ಲಿ ನಾನು ಓಲು ಕೂಡ ಈ ಬೀಡ್ಸ್ಗೆ ಸ್ವಲ್ಪ ದಪ್ಪನೇ ಇರುತ್ತೆ ನೋಡಿ. ಈ ರೀತಿಯಾಗಿ ಓಲು ಕೂಡ ಈ ಬೀಡ್ಸ್ಗೆ ಸ್ವಲ್ಪ ದಪ್ಪನೇ ಇರುತ್ತೆ. ದಪ್ಪ ಓಲಿರೋದು ಬೀಡ್ಸ್ ತಗೊಂಡ್ರೆ ನಮಗೆ ಡಿಸೈನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಗೋಲ್ಡನ್ ಜರಿ, ಎರಡು ನೀಡಲ್ ಬೇಕಾಗುತ್ತೆ. ಒಂದು ಹೆಮ್ಮಿಂಗ್ ನೀಡಲು, ಒಂದು ಕುಚ್ಚು ಕಟ್ಟುವ ನೀಡಲನ್ನು ಬೇಕಾಗುತ್ತೆ. ಎರಡು ನೀಡಲ್ ಮಾತ್ರ ಸಾಕು ಈ ಡಿಸೈನ್ಗೆ. ನೋಡಿ, ಇಲ್ಲಿ ನಾನು ದಾರ ಸುತ್ಕೊಳ್ಳೋ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಬೆರಳಿಗೆ ಈ ರೀತಿಯಾಗಿ ಫಸ್ಟು ಒಂದು 2ರಿಂದ 3 ರೌಂಡ್ ದಾರವನ್ನು ಸುತ್ಕೊಂಬಿಡಿ. ನಂತರ ಈ ರೀತಿಯಾಗಿ ಕಾಲ್ಗೆ ನಾವು ಹಾಕ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ನಾವು ಈ ಕುಚ್ಚು ಕಟ್ಟುವುದಕ್ಕೆ ಒಂದು 3 ಸತಿ ದಾರ ಸುತ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ 2 ದಾರ ತಗೊಂಡೋದ್ರಿಂದ 25 ಲೇಯರ್ಸ್ ಅಷ್ಟೇ ತಗೊತಾ ಇದ್ದೀನಿ. 25 ರೌಂಡ್ ಸುತ್ಕೊಳ್ಳಿ ಸಾಕಾಗುತ್ತೆ 2 ದಾರ ಆದರೆ. ಒಂದೇ ದಾರ ಆದರೆ ನೀವು 50 ರೌಂಡ್ ಸುತ್ಕೋಬೇಕಾಗುತ್ತೆ. ಇಲ್ಲಿ ನಾನು 2 ತಗೊಂಡೋದ್ರಿಂದ 25 ಅಷ್ಟೇ ತಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಕಾಲಿಂದ ತೆಗೆದುಬಿಟ್ಟು ಕಟ್ಟರಲ್ಲಿ ಈ ರೀತಿಯಾಗಿ ಸೆಂಟ್ರಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ನಂತರ ನೀಡಲ್ಗೆ ದಾರವನ್ನು ಈ ರೀತಿಯಾಗಿ ಏರಿಸ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಗಮ್ಮು ಏನು ಹಾಕೋ ಅವಶ್ಯಕತೆ ಇಲ್ಲ, ಹಂಗೇನೆ ಹಾಕೋಬೋದು ನಾವು ದಾರನ. ದಾರ ಸುತ್ತೋದೇ ಒಂದು ವಿಡಿಯೋ ಮಾಡ್ತೀನಿ ನಾನು, ದಾರ ಯಾವ ರೀತಿ ಸುತ್ತಬೇಕು, ಯಾವ ರೀತಿ ಸೂಜಿಗೆ ಹಾಕಿದ್ರೆ ತುಂಬ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಈ ರೀತಿಯಾಗಿ ದಾರವನ್ನು ಸುತ್ಕೊಂಡಿದ್ದೀನಿ. ಯಾಕಂದರೆ ನಾನು ಒಂದೇ ಕಲರ್ ಹಾಕ್ತಾ ಇರೋದ್ರಿಂದ ಸ್ಯಾರಿಯಲ್ಲಿ ಇರೋದು ಕೂಡ ಒಂದೇ ಕಲರು. ಸೊ ಅದರಿಂದಾಗಿ ನಾನು ಒಂದೇ ಕಲರ್ ದಾರವನ್ನು ತಗೊಂಡು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಟೀಪಾಯ್ ಮೇಲೆ ಸೀರೆಯನ್ನು ಸೀದಾನೇ ಇಟ್ಕೊಂಡಿದ್ದೀನಿ, ಉಲ್ಟಾ ಹಾಕ್ಕೊಂಡಿಲ್ಲ. ಸೀರೆಯ ಪಲ್ಲು ಸೀದಾನೇ ಇರಬೇಕು, ಉಲ್ಟಾ ಇಟ್ಕೊಂಡಿಲ್ಲ. ಅದಕ್ಕೆ ಒಂದು ಪಿಲ್ಲವನ್ನು ಇಟ್ಕೊಂಡ್ಬಿಟ್ಟು ನಾನು ಸೀರೆ ಕೆಳಗೆ ಜಾರ್ದಿರ ಇರಲಿ ಅಂತ ಅಂದ್ಬಿಟ್ಟು ಇಟ್ಕೊಂಡ್ಬಿಟ್ಟು ನೋಡಿ ಈ ರೀತಿಯಾಗಿ ಕುಚ್ಚು ಹಾಕ್ತಾ ಇದ್ದೀನಿ. ಒಂದು ನಿಮಿಷ ಹೇಳ್ತೀನಿ ನಾನು ಯಾವ ರೀತಿ ಹಾಕೋದು ಅಂತ ಅಂದ್ಬಿಟ್ಟು. ನೋಡಿ, ಈ ರೀತಿಯಾಗಿ ಒಂದು 3ರಿಂದ 4 ರೌಂಡನ್ನು ಸುತ್ಕೊಳ್ಳಿ ಕುಚ್ಚಿಗೆ. ತುಂಬ ಗಟ್ಟಿಯಾಗಿ ಸ್ಟ್ರಾಂಗ್ ಆಗಿರುತ್ತೆ, ಕುಚ್ಚು ಬಿಟ್ಕೊಳ್ಳಲ್ಲ. ಈ ರೀತಿ ನಾವು ಗೋಲ್ಡನ್ ಜರಿಯನ್ನು ಸುತ್ತೋದ್ರಿಂದ ಒಂದು 4ರಿಂದ 5 ರೌಂಡನ್ನು ನಾನು ಸುತ್ಕೊತಾ ಇದ್ದೀನಿ ಇಲ್ಲಿ.
ನೋಡಿ, ಹೆಮ್ಮಿಂಗ್ ನೀಡಲು ಕುಚ್ಚಿನ ಸೆಂಟ್ರಿಗೆ ಈ ರೀತಿಯಾಗಿ ಸುಚ್ಚಿಬಿಟ್ಟು ಒಂದು ಗೋಲ್ಡನ್ ಜರಿ ಏನಿರುತ್ತೆ ಆ ಜರಿನ ಆ ಸೂಜಿ ಒಳಗೆ ತೂರಿಸ್ಬಿಟ್ಟು ನೋಡಿ ಇವಾಗ ಆ ಸೂಜಿಯ ಒಳಗೆ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಈ ರೀತಿ ಎಲ್ಕೊಂಡ್ರೆ ಸಾಕು, ತುಂಬ ಸ್ಟ್ರಾಂಗ್ ಆಗಿರುತ್ತೆ ಅದು, ಗಟ್ಟಿಯಾಗೂ ಕೂಡ ಕುತ್ಕೊಳ್ಳುತ್ತೆ. ಮಿಕ್ಕಿರ್ತಕ್ಕಂತಹ ಗೋಲ್ಡನ್ ಜರಿಯನ್ನು ಕಟ್ ಮಾಡಿಬಿಟ್ಟು ನಾನು ಇಲ್ಲಿ ನಾನು ಕುಚ್ಚು ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದವನ್ನು ಬಿಟ್ಕೊಂಡ್ಬಿಟ್ಟು ನಾನು ಕಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಕುಚ್ಚು ಬಂದುಬಿಟ್ಟು 3/4 ಇಂಚ್ ಅಷ್ಟೇ ಬಿಟ್ಕೊಂಡಿದ್ದೀನಿ, ತುಂಬ ಉದ್ದ ಬಿಟ್ಟಿಲ್ಲ, ಯಾಕಂದರೆ 3/4 ಇಂಚು ಸಾಕು, ಚೆನ್ನಾಗಿ ಕಾಣಿಸುತ್ತೆ. ಅದರಿಂದಾಗಿ ನಾನಿಲ್ಲಿ 3/4 ಇಂಚ್ ಅಷ್ಟೇ ಕುಚ್ಚಿನ ಉದ್ದವನ್ನು ಬಿಟ್ಟಿದ್ದೀನಿ. ನೋಡಿ, ಈ ರೀತಿಯಾಗಿ 1 ಇಂಚು ಗ್ಯಾಪನ್ನು ಬಿಟ್ಬಿಟ್ಟು ಒಂದು ಕುಚ್ಚಿಂದ ಒಂದು ಕುಚ್ಚಿಗೆ 1 ಇಂಚ್ ಗ್ಯಾಪ್ ಇರಬೇಕಾಗುತ್ತೆ ಈ ಡಿಸೈನ್ಗೆ. 1 ಇಂಚ್ ಗ್ಯಾಪನ್ನು ಬಿಟ್ಬಿಟ್ಟು ಸೂಜಿನ ಕೆಳಗಡೆಯಿಂದ ಮೇಲೆಗೆ ಎಳ್ಕೊಂಡು ನೋಡಿ, ಈ ಬೀಡ್ಸು ನಾವು ಏನು ಬೀಡ್ಸ್ ತಗೊಂಡಿದ್ವಿ ಆ ಬೀಡ್ಸ್ನ ದಾರವನ್ನು ಸೂಜಿಯನ್ನು ಮೇಲೆಯಿಂದ ಕೆಳಗಡೆಗೆ ಎಳ್ಕೊಂಬಿಟ್ಟು ಬೀಡ್ಸ್ ಹಾಕ್ಬಿಟ್ಟು ಸೂಜಿ ಒಳಗೆ ಈ ರೀತಿಯಾಗಿ ಎಳ್ಕೊಂಬಿಟ್ಟು ನೀಟಾಗಿ ಈ ರೀತಿಯ ಕೈಯಲ್ಲಿ ಇದು ಮಾಡ್ಕೊಳ್ಳಿ. ಏನಾದ್ರು ಗಂಟು ಗಿಂಟು ಏನಾದರೂ ಇದ್ದರೂ ಕೂಡ ಅದು ನೀಟಾಗಿ ಕವರ್ ಆಗಿಬಿಡುತ್ತೆ. ಆಮೇಲೆ ಗೋಲ್ಡನ್ ಜರಿ ನಾವು ಕಟ್ ಮಾಡ್ಕೊಂಬಿಟ್ಟು ಈ ರೀತಿಯಾಗಿ ಮೂರರಿಂದ ಕೆಳಗಡೆಯಿಂದ ಮೇಲ್ಗಡೆಗೆ, ಮೇಲ್ಗಡೆಯಿಂದ ಕೆಳಗಡೆಗೆ ಒಂದು 3 ರೌಂಡ್ ಸುತ್ತಿದ್ರೆ ಸಾಕಾಗುತ್ತೆ. ಈ ರೀತಿಯಾಗಿ ಸುತ್ತಬಿಟ್ಟು ಒಂದು 2ರಿಂದ 3 ಗಂಟನ್ನು ಹಾಕ್ಬಿಟ್ಟು ಟೈಟಾಗಿ ಹೆಮ್ಮಿಂಗ್ ನೀಡಲ್ ಏನಿರುತ್ತೆ ಅದನ್ನು ಸೆಂಟ್ರಿಗೆ ಸುಚ್ಚಿಬಿಟ್ಟು ಈ ರೀತಿಯಾಗಿ ಒಂದು ಲೇಯರು ಗೋಲ್ಡನ್ ಜರಿ ಇರುತ್ತಲ್ಲ, ಆ ಒಂದು ಲೇಯರ್ ಗೋಲ್ಡನ್ ಜರಿನ ನಾವು ಸೇರಿಸ್ಬಿಟ್ಟು ಎಲ್ಕೊಂಡು ಕಟ್ ಮಾಡೋದಷ್ಟೇ. ನೋಡಿ, ತಿರ್ಗಾ ಕೂಡ ನಾನು 1 ಇಂಚಿನಷ್ಟು ಅಷ್ಟೇ ಗ್ಯಾಪ್ ಬಿಟ್ಕೊತಾ ಇದ್ದೀನಿ. ಸೂಜಿನ ಈ ರೀತಿ ಕೆಳಗಡೆಯಿಂದ ಮೇಲ್ಗಡೆಗೆ ಎಳ್ಕೋಬೇಕು. ನಂತರ ಒಂದು ಬೀಡ್ಸು ಕೂಡ ನಾವು ಸೂಜಿ ಒಳಗೆ ಹಾಕೊಂಡ್ಬಿಟ್ಟು ಈ ರೀತಿಯಾಗಿ ನಿಧಾನಕ್ಕೆ ಎಳ್ಕೊಳ್ಳಿ. ಬೀಡ್ಸ್ ಹಾಕ್ಬಿಟ್ಟು ಮೇಲೆ ದಾರ ಎಳಿತೀವಲ್ಲ, ಅವಾಗ ನಿಧಾನಕ್ಕೆ ಎಳ್ಕೊಳ್ಳಿ, ಯಾಕಂದರೆ ಫುಲ್ ದಾರ ಮೇಲ್ಗಡೆ ಬಂದುಬಿಡುತ್ತೆ. ಅದರಿಂದಾಗಿ ನೋಡಿ, ಈ ಕುಚ್ಚನ್ನು ಕೂಡ ಅಷ್ಟೇ ಇದೇ ರೀತಿಯಾಗಿ ನಾವು ಕಟ್ಕೊಂಡ್ಬಿಟ್ಟು ಸೂಜಿನ ಹೆಮ್ಮಿಂಗ್ ಸೂಜಿನ ಸೆಂಟ್ರಿಗೆ ಸುಚ್ಚಿಬಿಟ್ಟು ಗೋಲ್ಡನ್ ಜರಿನ ಏರಿಸ್ಬಿಟ್ಟು ಎಳ್ಕೊಂಬಿಟ್ಟು ಕಟ್ ಮಾಡೋದಷ್ಟೇ. ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಕಟ್ ಮಾಡಿಬಿಡಿ ಫ್ರೆಂಡ್ಸ್. saree ಫುಲ್ಲು ನೀವು ಇದೇ ರೀತಿಯಾಗಿ ಹಾಕ್ಕೊತ ಹೋಗಿ. ಇಷ್ಟೇ. ಈ ಡಿಸೈನ್ ತುಂಬ ಅಂದರೆ ತುಂಬ ಸಿಂಪಲ್ಲು ಆ್ಯಂಡ್ ತುಂಬಾ ಬೇಗ ಆಗುತ್ತೆ. ನೋಡೋದಕ್ಕೂ ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು saree ಫುಲ್ ಹಾಕ್ಬಿಟ್ಟಿದ್ದೀನಿ. saree ಫುಲ್ ಆಗಿದ್ಮೇಲೆ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಡಿಸೈನ್. ತುಂಬ ಬೇಗ ಕೂಡ ಆಗೋಗ್ಬಿಡುತ್ತೆ, half an hour to 45 ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ